ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಮಿಥುನ ಲಗ್ನಕ್ಕೆ ಸಂಬಂಧಪಟ್ಟಂಥ ಭಾವ ಫಲಗಳು ಮತ್ತು ಯೋಗ ಕಾರಕಗಳು, ಯಾವ್ಯಾವ ಭಾವದಿಂದ ಏನೇನು ಫಲ ಬರುತ್ತೆ ಮತ್ತು ಯಾವ್ಯಾವ ಗ್ರಹ ಏನೇನು ಯೋಗ ಕೊಡುತ್ತೆ ಮಿಥುನ ಲಗ್ನಕ್ಕೆ, ಮತ್ತು ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ದರೆ ಯಾವ್ಯಾವ ಮನೆಯಲ್ಲಿದ್ದರೆ ನೀವು ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ವಿಶೇಷವಾದ ಫಲಗಳನ್ನ ಪಡ್ಕೋಬೋದು. ನೋಡಿ, ಫಸ್ಟ್ ಆಫ್ ಆಲ್ ಮಿಥುನ ಲಗ್ನ ಬಂದು ಮಿಥುನ ಲಗ್ನಾಧಿಪತಿ ಬಂದು ಬುಧ. ಈ ಮಿಥುನ ಲಗ್ನಕ್ಕೆ ಯೋಗ ಕಾರಕ ಗ್ರಹಗಳು ಯಾರ್ಯಾರು, ಯಾವ್ಯಾವ ಗ್ರಹ ಯೋಗ ಕೊಡ್ತವೆ, ಉತ್ತಮ ಯೋಗನ ತಂದು ಕೊಡ್ತವೆ ಅನ್ನೋದು ನೋಡೋದಾದರೆ ನೋಡಿ, ಮಿಥುನ ಲಗ್ನಕ್ಕೆ ಯೋಗಕಾರಕ ಗ್ರಹಗಳು ಬಂದು ಬುಧ, ಶುಕ್ರ ಮತ್ತು ಶನಿ. ನೋಡಿ, ಯಾಕಂದರೆ ಯಾಕೆ ಬುಧ, ಶುಕ್ರ, ಶನಿ ಬರ್ತಾರೆ ಅಂದರೆ ಮಿಥುನ ಲಗ್ನಾಧಿಪತಿ ಲಗ್ನಕ್ಕೆ ಅಧಿಪತಿ ಬಂದು ಬುಧ. ಫಸ್ಟ್ ಆಫ್ ಆಲ್ ಯಾವತ್ತೂ ಅಷ್ಟೇ ಲಗ್ನಾಧಿಪತಿ ತುಂಬ ಚೆನ್ನಾಗಿರಬೇಕು. ಲಗ್ನಾಧಿಪತಿ ಜಾತಕದಲ್ಲಿ ಚೆನ್ನಾಗಿದ್ದ ಅಂದರೆ ಖಂಡಿತವಾಗ್ಲೂ ಲಗ್ನಾಧಿಪತಿಯಿಂದ ಒಳ್ಳೆ ಉತ್ತಮವಾದಂಥ ಯೋಗನೇ ಪಡ್ಕೋಬೋದು. ಸೊ ಇಲ್ಲಿ ಬುಧ ಕನ್ಯಾ ಮಿಥುನ ಲಗ್ನಾಧಿಪತಿಯಾಗಿ ಬುಧ ಒಂದೇ ಮನೆಯಲ್ಲ, ನಾಲ್ಕನೇ ಮನೆ ಆಗಿರ್ತಕ್ಕಂಥ ಕನ್ಯಾ ರಾಶಿಗೂ ಬುಧನೇ ಸಹ ಅಧಿಪತಿ ಆಗಿರ್ತಾನೆ. ಸೊ ಹಂಗಾಗಿ ಮಿಥುನ ಲಗ್ನ ಆಗಿದ್ರೆ ಆ ಲಗ್ನಾಧಿಪತಿ ನಾಲ್ಕನೇ ಮನೆ ಕನ್ಯಾ ರಾಶಿಗೂ ಅಧಿಪತಿ ಆಗ್ತಾನೆ. ಸೊ ಹಂಗಾಗಿ ಈ ಬುಧ ಮಿಥುನ ಯಾರ್ಯಾರು ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರಿಗೆಲ್ಲರೂ ಸಹ ಬುಧ ಏನಾದರೂ ಮಿಥುನ ಲಗ್ನದಲ್ಲೇ ಇದ್ದರೆ ಅಥವಾ ಕನ್ಯಾ ಲಗ್ನದಲ್ಲಿದ್ದರೆ ಅಥವಾ ಪಂಚಮ ಐದನೇ ಮನೆಯಲ್ಲಿ ತುಲಾರಾಶಿಯಲ್ಲಿದ್ದರೆ ಅಥವಾ ಸಪ್ತಮ ಏಳರಲ್ಲಿ ಧನುರ್ರಾಶಿಯಲ್ಲಿದ್ದರೆ ಅಥವಾ 9 ಕುಂಭದಲ್ಲಿದ್ದರೆ, ಹತ್ತರಲ್ಲಿರಬಾರ್ದು, ಹತ್ತರಲ್ಲಿ ನೀಚ ಆಗ್ತಾನೆ, ಮೀನರಾಶಿಯಲ್ಲಿ ನೀಚ ಆಗ್ತಾನೆ, ಅಥವಾ ಮೇಷದಲ್ಲಿದ್ದರೆ ನೀವು ಉತ್ತಮವಾದಂಥ ಫಲಗಳನ್ನ ನೀವು ಪಡ್ಕೋಬೋದು. ಅದರಲ್ಲೂ ಸಹ ನೀವು ಟಾಪ್ ಲೆವೆಲ್ ಒಂದು 90% ಉತ್ತಮ ಫಲಗಳನ್ನೇ ಪಡ್ಕೋಬೇಕು ಅಂದರೆ ಮಿಥುನ ಲಗ್ನದವರೆಗೆ ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ಗ್ರಹ ಲಗ್ನದಲ್ಲೇ ಇರಬೇಕು ಅಥವಾ ಇಲ್ಲಿ ಬರ್ತಕ್ಕಂಥ ಕನ್ಯಾ ಲಗ್ನದಲ್ಲಿರಬೇಕು. ಕನ್ಯಾ ಲಗ್ನದಲ್ಲಿ ಅಥವಾ ತುಲಾ ಲಗ್ನದಲ್ಲಿ ಅಥವಾ ಮಿಥುನ ಲಗ್ನದಲ್ಲಿ ಅಥವಾ ಕುಂಭದಲ್ಲಿ, ಈ 3-4 ಮನೆಗಳಲ್ಲಿ ಕನ್ಯಾ, ಮಿಥುನ, ಕನ್ಯಾ, ತುಲಾ ಮತ್ತು ಕುಂಭ, ಅಂದರೆ 1, 4, 5, 9 ಇಷ್ಟು ಮನೆಗಳಲ್ಲಿ ಏನಾದ್ರೂ ಬಂದಾಗ ಬುಧ, ಲಗ್ನಾಧಿಪತಿ ಬುಧ ಖಂಡಿತವಾಗ್ಲೂ ನಿಮ್ಮ ಮಿಥುನ ಲಗ್ನದವರಿಗೆ ಬುಧ ಅಲ್ಲಿ ಆ ಥರ ಏನಾದರೂ 1, 4, 5, 9ರಲ್ಲಿ ಇದ್ದ ಅಂದರೆ ನೀವು ಖಂಡಿತವಾಗ್ಲೂ ಉನ್ನತ ಮಟ್ಟದಂಥ ಆಯುಷ್ಯರಾಗಿ ವೃದ್ಧಿ ಆಗ್ತದೆ. ನಂತರ ಉನ್ನತ ಮಟ್ಟವಾದಂಥ ಹೈಯರ್ ಎಜುಕೇಷನ್ ಮಾಡ್ತೀರಾ, ಉತ್ತಮವಾದಂಥ ಎಜುಕೇಷನ್ ಪ್ರಾಪ್ತಿ ಆಗ್ತದೆ. ಉನ್ನತ ಮಟ್ಟವಾದಂಥ ವಾಕ್ಚಾತುರ್ಯ, ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲ ಸಹ ಬುಧ ನಿಮಗೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಲಗ್ನದಲ್ಲೇ ದೀರ್ಘಾಯುಷು, ಲಗ್ನದಲ್ಲೇ ಇದ್ದರೆ ಬುಧ ದೀರ್ಘಾಯುಷು, ಆರೋಗ್ಯ ಪ್ರಾಪ್ತಿ ಆಗ್ತದೆ. ಅದೇ ಒಂದು ವೇಳೆ ಬುಧ ಏನಾದ್ರೂ ನಾಲ್ಕನೇ ಮನೆಯಲ್ಲಿದ್ದರೆ, ಕನ್ಯಾ ರಾಶಿಯಲ್ಲಿದ್ದರೆ ಉತ್ತಮವಾದಂಥ ಎಜುಕೇಷನು, ಸ್ವಂತ ಮನೆ, ಭೂಮಿ ಯೋಗ, ಖಂಡಿತವಾಗ್ಲೂ ವಾಹನ ಯೋಗ ಎಲ್ಲ ಕೊಡ್ತಾನೆ. ಒಂದು ವೇಳೆ ಏನಾದರೂ 9ನೇ ಮನೆಗೆ ಬಂದರೆ ತಂದೆ ಕಡೆಯಿಂದ ನಿಮ್ಗೆ ಆಸ್ತಿ ಸಿಗ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥದ್ದು, ಫಾರಿನ್ ಕಂಟ್ರೀಸಿಗೆ ಹೋಗ್ತಕ್ಕಂಥದ್ದು, ಅಥವಾ 5ರಲ್ಲಿ ಪಂಚಮದಲ್ಲಿ ತುಲಾರಾಶಿಯಲ್ಲಿ ಬಂದಾಗ ಸಹ ಒಳ್ಳೆ ಉತ್ತಮವಾದಂಥ ಸಂತಾನ, ಬುದ್ಧಿವಂತ ಮಕ್ಕಳು, ಆಮೇಲೆ ಒಳ್ಳೆ ಉತ್ತಮವಾದಂಥ ಒಂದು ನಿಮಗೂ ಸಹ ಜ್ಞಾನ, ಬುದ್ಧಿಶಕ್ತಿ, ಸೂಕ್ಷ್ಮವಾದಂಥ ಬುದ್ಧಿ, ಆಮೇಲೆ ನಿಮಗೆ ಒಂದು ಶ್ರೀಮಂತ ಒಂದು ಜೀವನ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಎಲ್ಲ ಸಹ ಜೀವನದಲ್ಲಿ ಖಂಡಿತವಾಗ್ಲೂ ಬುಧ ಗ್ರಹದಿಂದ ಸಿಕ್ಕೇ ಸಿಗುತ್ತೆ. ಅದು ಬುಧ ದಶೆಯಲ್ಲಿ ಅದು ತುಂಬ ಎಸ್ಪೆಷಲಿ ಬಂದೇ ಬರುತ್ತೆ. ನಂತರ ಆ ಬುಧ ಆಯಿತು. ನೆಕ್ಸ್ಟ್ ಇನ್ನು ಬುಧ ಕನ್ಯಾ ಮಿಥುನ ಲಗ್ನಕ್ಕೆ ಯೋಗ ಕೊಡ್ತಕ್ಕಂಥದ್ದು ಶುಕ್ರ. ಯಾಕೆ ಶುಕ್ರ ಕೊಡ್ತಾನೆ ಅಂದರೆ, ಈ ಆ್ಯಕ್ಚುಲಿ ಬಂದು ಬುಧನಿಗೆ ಫ್ರೆಂಡ್ ಬಂದು ಬುಧ ಆಗ್ತಾನೆ. ಆ ಬುಧನೇ ಸ್ನೇಹಿತ ಆಗಿರ್ತಕ್ಕಂಥ ಶುಕ್ರ ಇಲ್ಲಿ ಪಂಚಮಾಧಿಪತಿ ಆಗ್ತಾನೆ. ಪಂಚಮ ಅಂದರೆ ಪೂರ್ವ ಪುಣ್ಯಸ್ಥಾನ. ನಂತರ 12ನೇ ಭಾವಕ್ಕೂ ಆಗ್ತಾನೆ, ವ್ಯಯಸ್ಥಾನಕ್ಕೂ ಆಗ್ತಾನೆ. ಆದರೆ ಪೂರ್ವ ಪುಣ್ಯಸ್ಥಾನಾಧಿಪತಿ ಆಗಿರೋದ್ರಿಂದ ಬುಧ ಇಲ್ಲಿ ಶುಕ್ರ, ಆ ಶುಕ್ರ ಏನಾದರೂ ಲಗ್ನದಲ್ಲೇ ಬಂದಾಗ, ಪಂಚಮಾಧಿಪತಿ ಲಗ್ನದಲ್ಲಿ ಬಂದಾಗ, ಒಂದು ವೇಳೆ ಪಂಚಮಾಧಿಪತಿ ಆಗಿರ್ತಕ್ಕಂಥವನು ಬುಧನ ಜೊತೆ ಅಥವಾ ಪಂಚಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಪಂಚಮದಲ್ಲೇ ಇದ್ದರೆ, ಅಥವಾ ಪಂಚಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಏನಾದರೂ ಧನುರ್ ರಾಶಿಯಲ್ಲಿ ಬಂದಾಗ, ಅಗ್ನಿತತ್ವ ರಾಶಿಯಲ್ಲಿ ಧನುರ್ ರಾಶಿಯಲ್ಲಿ ಬಂದಾಗ ಮಿಥುನ ಲಗ್ನ ನೋಡ್ತಾನೆ ಶುಕ್ರ. ಸೊ ಆಗ ಯಾವತ್ತು ಶುಕ್ರ ಮಿಥುನ ಲಗ್ನ ನೋಡ್ತಾನೋ ಆಗ ಉತ್ತಮವಾದಂಥ ಫಲಗಳನ್ನ ಯಾವಾಗಲೂ ಮಿಥುನ ಲಗ್ನಕ್ಕೆ ಕೊಡ್ತಾನೆ. ಉತ್ತಮವಾದಂಥ ಸೌಂದರ್ಯ, ಆರೋಗ್ಯ, ಹಣಕಾಸಿನ ಒಂದು ವ್ಯವಹಾರದಲ್ಲಿ ಪ್ರೀತಿ, ವಿಶ್ವಾಸ, ಒಂದು ಸ್ತ್ರೀ, ಒಳ್ಳೆ ಸ್ತ್ರೀ ಸಂಪರ್ಕ, ಒಳ್ಳೆ ಒಂದು ಹೆಂಡತಿ, ಎಲ್ಲ ರೀತಿಯ ಒಂದು ಉತ್ತಮವಾದಂಥ ಎಜುಕೇಷನ್ ಸಹ ಶುಕ್ರ ಕೊಡ್ತಾನೆ. ಅದೇ ಶುಕ್ರ ಪಂಚಮದಲ್ಲಿದ್ರೂ ಉತ್ತಮ ಫಲ ಕೊಡ್ತಾನೆ, ಲಗ್ನದಲ್ಲಿದ್ರೂ ಉತ್ತಮ ಫಲ ಕೊಡ್ತಾನೆ ಶುಕ್ರ. ಮತ್ತು ಈ ಎರಡನೇ ಮನೆ ಕಟಕ ರಾಶಿಯಲ್ಲಿ ಸಹ ಉತ್ತಮ ಫಲ ಕೊಡ್ತಾನೆ. ಮಿಥುನ ಲಗ್ನದವರಿಗೆ ಉತ್ತಮ ಧನಪ್ರಾಪ್ತಿ ಮಾಡಿಕೊಡ್ತಾನೆ. ನಂತರ ಶುಕ್ರ 7ರಲ್ಲಿದ್ದು ಉತ್ತಮ ಫಲ ಕೊಡ್ತಾನೆ, ಉತ್ತಮ ಫಲ ಕೊಡ್ತಾನೆ. ಇದೇ ಶುಕ್ರ ಮತ್ತು ಇಲ್ಲಿ 9ನೇ ಭಾವಕ್ಕೆ ಬಂದವು ಸಹ ನಿಮಗೆ ಅತ್ಯುತ್ತಮವಾದಂಥ ಹೈಯರ್ ಎಜುಕೇಷನು, ತಂದೆ ಕಡೆಯಿಂದ ಆಸ್ತಿ ಪಾಸ್ತಿ, ಶ್ರೀಮಂತಿಕೆಲ್ಲ ಕೊಡ್ತಾನೆ. ಅದೇ ಶುಕ್ರ ಏನಾದರೂ 10ನೇ ಮನೇಲಿ ಉಚ್ಚ ಸ್ಥಾನದಲ್ಲಿದ್ದ ಅಂದರೆ ಮಿಥುನ ಲಗ್ನದವ್ರಿಗೆ ಬರ್ತಿಟ್ಕೊಳ್ಳಿ, ಉನ್ನತ ಮಟ್ಟವಾದಂಥ ಒಳ್ಳೆ ಜ್ಞಾನ, ಆಮೇಲೆ ಉನ್ನತ ಮಟ್ಟವಾದಂಥ ಒಳ್ಳೆ ಕೆಲಸ, ಎಲ್ಲಾದರೂ ಒಳ್ಳೆ ಟಾಪ್ ಲೆವೆಲಲ್ಲಿ ಉತ್ತಮವಾದಂಥ ಕೆಲಸ ಕೊಡ್ತಾನೆ. ಜೀವನ ಪರ್ಯಂತ ಶ್ರೀಮಂತವಾಗಿ ಬದುಕು ಆರಾಮ ಮಾಡ್ಬೋದು ನೀವು. ಜೀವನ ಚೆನ್ನಾಗಿ ಮಾಡ್ತಕ್ಕಂಥ, ಒಳ್ಳೆ ಸಂಪಾದನೆ ಮಾಡ್ತಕ್ಕಂಥ, ಹೆಚ್ಚು ಲಾಭ ತಂದು ಕೊಡ್ತಕ್ಕಂಥ ಒಂದು ಒಳ್ಳೆ ಕೆಲಸ ಕೊಡ್ತಾನೆ. ಪಂಚಮಾಧಿಪತಿಯಾಗಿ 12ನೇ ಮನೆ ಅಧಿಪತಿಯಾಗಿ ಶುಕ್ರ ಆವಾಗ ನಿಮಗೆ 10ರಲ್ಲಿ ಕರ್ಮಸ್ಥಾನದಲ್ಲಿ ಉಚ್ಚನಾಗ್ತಾನೆ. ಯಾಕಂದರೆ ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾಗ್ತಾನೆ. ಒಂದು ವೇಳೆ ಏನಾದರೂ ಬುಧ ಶುಕ್ರ ಇಲ್ಲಿ ಉಚ್ಚನಾಗಿ ಮಿಥುನ ಲಗ್ನದವ್ರಿಗೆ ಬುಧ ಏನಾದರೂ 4ಕ್ಕೆ ಬಂದರೆ 4ರಲ್ಲಿ ಬುಧ ಉಚ್ಚ ಆಗ್ತಾನೆ. ಇಲ್ಲಿ ಉಚ್ಚ ಆಗಿರ್ತಕ್ಕಂಥ ಬುಧ, ಇಲ್ಲಿ ಉಚ್ಚ ಆಗಿರ್ತಕ್ಕಂಥ ಶುಕ್ರನ ಒಬ್ರನ್ನೊಬ್ರು ನೋಡಿದಾಗ ಅವ್ರ ಜೀವನ ತುಂಬ ಉನ್ನತ ಮಟ್ಟಕ್ಕೆ ಬೆಳುತ್ತೆ, ಸೆಲೆಬ್ರಿಟಿ ಲೈಫ್ ಆಗ್ಬಿಡುತ್ತೆ ಚಾನ್ಸಸ್ ಇರುತ್ತೆ, ಅತ್ಯಂತ ಶ್ರೀಮಂತ ಉಂಟಾಗ್ತದೆ. ಒಟ್ಟಲ್ಲಿ ಬುಧ ಈ ಲಗ್ನ ಮಿಥುನ ಲಗ್ನ ಸೇಫ್ ಆಗಬೇಕು ಅಂದರೆ ಬುಧ ಇಲ್ಲಾದರೂ ಇರಬೇಕು, ಅಥವಾ 4ರಲ್ಲಾದರೂ ಇರಬೇಕು, ಅಥವಾ ಐದರಲ್ಲಾದ್ರೂ ಇರಬೇಕು ಅಥವಾ ಒಂಬತ್ತರಲ್ಲಾದರೂ ಇರಬೇಕು. ಈ ರೀತಿ ಇದ್ದಾಗ ಉನ್ನತ ಮಟ್ಟದಂಥ ಜೀವನ ಮಾಡಬಹುದು. ನಂತರ ಶನಿ, ಅದೇ ಮಿಥುನ ಲಗ್ನಕ್ಕೆ ಶನಿ ಯಾವ ರೀತಿ ಯೋಗಕಾರಕ ಆಗ್ತಾನೆ ಅಂದರೆ, ಶನಿ ನೋಡಿ ಇಲ್ಲಿ 8 ಮತ್ತು 9ಕ್ಕೆ ಅಧಿಪತಿಯಾಗಿರ್ತಾನೆ ಶನಿ. ಅಂದರೆ ಆಯುಷ್ಯ ಸ್ಥಾನಕ್ಕೆ ಮತ್ತು 9 ಪಿತೃಸ್ಥಾನಕ್ಕೆ ಅಧಿಪತಿಯಾಗಿರ್ತಾನೆ. ಈ ಶನಿ ಏನಾದರೂ ಲಗ್ನದಲ್ಲೇ ಬಂದಾಗ ಫಲ ಒಳ್ಳೆ ಫಲ ಕೊಡ್ತಾನೆ. ನಂತರ ಅದೇ ಶನಿ ಏನಾದರೂ 4ರಲ್ಲಿ ಕನ್ಯಾ ರಾಶಿಯಲ್ಲಿ ಬಂದಾಗ ಅಥವಾ ಪಂಚಮದಲ್ಲಿ ಯಾವ್ದಾದ್ರು ಉಚ್ಚನ ಆಗ್ಬಿಟ್ಟ ಅಂದರೆ, ಪಂಚಮ ಭಾವದಲ್ಲಿ ಉಚ್ಚ ಸ್ಥಾನದಲ್ಲಿ ಬಂದ ಅಂದರೆ ಖಂಡಿತವಾಗ್ಲೂ ಒಂದು ಮಿಥುನ ಲಗ್ನದವರಿಗೆ ಅತ್ಯುತ್ತಮವಾದಂಥ ರಾಜಯೋಗ ಕೊಟ್ಟೇ ಕೊಡ್ತಾನೆ. ಹಂಗಾಗಿ ಜಾತಕದಲ್ಲಿ ಯಾರ ಜಾತಕದಲ್ಲಿ ಶನಿ ಇಲ್ಲಿ 8 ಮತ್ತು 9ಕ್ಕೆ ಅಧಿಪತಿಯಾಗಿ ಲಗ್ನದಲ್ಲೋ 4ರಲ್ಲೋ ಅಥವಾ ಪಂಚಮದಲ್ಲೋ ಬಂದಾಗ ಅಥವಾ ಕುಂಭದಲ್ಲಿ ಅಥವಾ ಮಕರದಲ್ಲಿ ಬಂದರೆ ಸ್ವಕ್ಷೇತ್ರ ಆಗ್ತದೆ, ಆಯುಷ್ಯಗೆ ಏನು ತೊಂದರೆ ಇಲ್ಲ, ದೀರ್ಘಾಯುಷ್ಯ ಇರುತ್ತೆ. ಕುಂಭದಲ್ಲಿ 9ರಲ್ಲಿ ಬಂದು ದೀರ್ಘಾಯುಷ್ಯ ಕೊಡ್ತಾನೆ. ಉತ್ತಮವಾದಂಥ ಒಂದು ಸೌಕರ್ಯಗಳು, ಆಳು ಕಾಳು, ವಾಹನಗಳು, ಆಸ್ತಿ ಪಾಸ್ತಿ, ತಂದೆ ಕಡೆಯಿಂದ ಆಸ್ತಿ, ಒಳ್ಳೆ ಉತ್ತಮವಾದಂಥ ಕೆಲಸ, ದೀರ್ಘಾಯುಷ್ಯ ಎಲ್ಲ ಸಹ ಆ ಶನಿಗ್ರಹ ಕೊಟ್ಟೇ ಕೊಡ್ತಾನೆ. ವಿದ್ಯೆ ವಿಚಾರಕ್ಕೆ ನೋಡೋದಾದರೆ, ಎಜುಕೇಷನ್ ವಿಚಾರಕ್ಕೆ ನೋಡೋದಾದರೆ ಇಲ್ಲಿ ಬುಧ, ಚಂದ್ರ, ಗುರು ಮೂರು ಗ್ರಹಗಳನ್ನ ನೋಡಬೇಕಾಗ್ತದೆ. ಮಿಥುನ ಲಗ್ನದವರು ಇಲ್ಲಿ ಬುಧ ಗ್ರಹ ಮತ್ತು ಚಂದ್ರಗ್ರಹ ಮತ್ತು ಗುರುಗ್ರಹ. ಯಾಕೆ ಅಂದರೆ ವಿದ್ಯಾಕಾರಕ ಗ್ರಹ ಬಂತು ಬುಧ, ಮತ್ತು 4ನೇ ಮನೆ ವಿದ್ಯಾಸ್ಥಾನಕ್ಕೆ ಅಧಿಪತಿ ಆಗಿರ್ತಕ್ಕಂಥವನು ಬುಧ ಆಗಿದ್ದಾನೆ. ಸೊ ಹಂಗಾಗಿ ಮಿಥುನ ಲಗ್ನದವರು ಬುಧ ಚೆನ್ನಾಗಿರ್ಬೇಕು. ಎಜುಕೇಷನ್, ಒಳ್ಳೆ ಎಜುಕೇಷನ್ ಬೇಕಂದರೆ ಬುಧ ಚೆನ್ನಾಗಿರಬೇಕು. ಮತ್ತು 2ನೇ ಮನೆ ಅಧಿಪತಿ ಚಂದ್ರ ಚೆನ್ನಾಗಿರಬೇಕು. ಕರ್ಮಸ್ಥಾನಾಧಿಪತಿ ಮತ್ತು 7ನೇ ಮನೆ ಅಧಿಪತಿ ವಿದ್ಯಾಕಾರಕ ಗ್ರಹ ಆಗಿರ್ತಕ್ಕಂಥ ಗುರುನು ಚೆನ್ನಾಗಿರಬೇಕು. ಸೊ ನಿಮ್ಮ ಜಾತಕದಲ್ಲಿ ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಎರಡು, ಒಂದು ವೇಳೆ ಬುಧ ಅಥವಾ ಚಂದ್ರ, ಅಥವಾ ಗುರು ಅಥವಾ ಚಂದ್ರ, ಅಥವಾ ಗುರು ಅಥವಾ ಬುಧ, ಈ ಮೂರು ಗ್ರಹಗಳಲ್ಲಿ ಬುಧ, ಚಂದ್ರ, ಗುರು ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಒಂದು ಗ್ರಹ ಉಚ್ಚನಾಗಿದ್ರೆ ಅಥವಾ ಎರಡು ಗ್ರಹ ಉಚ್ಚನಾಗಿದ್ರೆ ಅಥವಾ ಎರಡು ಗ್ರಹ ಸ್ವಕ್ಷೇತ್ರದಲ್ಲೇ ಇದ್ರೆ ಅಥವಾ ಎರಡು ಗ್ರಹ ಉತ್ತಮ ಭಾವದಲ್ಲಿದ್ದರೆ ಖಂಡಿತವಾಗ್ಲೂ ಉನ್ನತ ಮಟ್ಟದಂಥ ವ್ಯಾಸಂಗ ಮಾಡ್ತೀರಾ, ಎಜುಕೇಷನ್ ಮಾಡ್ತೀರಾ, ಉತ್ತಮವಾದಂಥ ಒಂದು ಆ ಗ್ರಹಗಳಿಂದ ಲಾಭ ಪಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಲಗ್ನದಲ್ಲಿ ಆಗ್ಬೋದು ಅಥವಾ ಎರಡರಲ್ಲಿ ಗುರುಚಂದ್ರ ಎರಡರಲ್ಲಿದ್ರೆ ಪರಮ ಗಜಕೇಸರಿ ಆಗ್ತದೆ, ಅತ್ಯಂತ ರಾಜಯೋಗ ಕೊಡ್ತಕ್ಕಂಥದ್ದು. ಅಥವಾ 4ರಲ್ಲೋ 5ರಲ್ಲೋ 7ರಲ್ಲೋ 9ರಲ್ಲೋ 10ರಲ್ಲೋ 11ರಲ್ಲೋ ಬಂದಾಗ ಗುರುಚಂದ್ರ ಬುಧ ಉತ್ತಮವಾದಂಥ ಫಲ ಕೊಡ್ತಾರೆ. ಆಮೇಲೆ ಧನಯೋಗ ಚಂದ್ರ ಮತ್ತು ಗುರು ಗ್ರಹಗಳನ್ನ ನೋಡಬೇಕಾಗ್ತದೆ. ಧನ ಯೋಗ ಬೇಕು ಅಂದರೆ ಚಂದ್ರ ಮತ್ತು ಗುರು ಯೋಗ ನೋಡಬೇಕಾಗ್ತದೆ. ಯಾಕಂದರೆ ಧನಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಬಂದು ಚಂದ್ರ, ಇಲ್ಲಿ ಎರಡನೇ ಮನೆ ಒಂದು ಧನಸ್ಥಾನ, ಈ ಧನಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ಆಮೇಲೆ ಧನಕಾರಕ ಬಂದು ಗುರು ಆಗ್ತಾನೆ. ಜಾತಕದಲ್ಲಿ ಯಾವುದೇ ಜಾತಕ ಆಗಿರಲಿ ಧನಕಾರಕ ಗ್ರಹ ಬಂದು ಗುರು. ಸೊ ಹಂಗಾಗಿ ಚಂದ್ರ ಮತ್ತು ಗುರು ಜಾತಕದಲ್ಲಿ ಮಿಥುನ ಲಗ್ನದವರಿಗೆ ಏನಾದರೂ ಎರಡನೇ ಭಾವದಲ್ಲಿದ್ದರೆ ಅದು ವಿಪರೀತವಾದ ಧನಯೋಗ ಕೊಡುತ್ತೆ, ಅತ್ಯಂತ ಹೆಚ್ಚು ಶ್ರೀಮಂತ ಯೋಗ ಕೊಡುತ್ತೆ. ನಿಮಗೆ ಧನ ಶೇಖರಣೆ ನಿಮ್ಮ ತಂದೆ ಕಡೆಯಿಂದ, ತಾಯಿ ಕಡೆಯಿಂದ, ತಾತನ ಕಡೆಯಿಂದನೂ ಆಗ್ತದೆ. ಮತ್ತು ನೀವು ಹೆಚ್ಚು ಧನಲಾಭ ಶೇಖರಣೆ ಮಾಡ್ತೀರಾ, ಧನ ಕೂಡಿಡತಕ್ಕಂಥದ್ದು ಅತ್ಯಂತ ಹೆಚ್ಚು ಧನಲಾಭ ಮಾಡ್ಕೊಡ್ತೀರಾ. ಏನಾದರೂ ಗಜಕೇಸರಿ ಯೋಗ ಉಂಟಾಗ್ತದೆ. ಆ ಥರ ಏನಾದರೂ ಗುರುಚಂದ್ರ ಮಿಥುನ ಲಗ್ನದವ್ರಿಗೆ ಎರಡನೇ ಮನೇಲಿದ್ದರೆ ಒಂದು ವೇಳೆ ಒಂದು ಗ್ರಹ ಇದ್ರೂ ಸಾಕು, ಒಂದು ಗುರು ಇದ್ರೂ ಸಾಕು ಅಥವಾ ಚಂದ್ರನಿದ್ರೂ ಸಾಕು, ಅತ್ಯಂತ ಹೆಚ್ಚು ಲಾಭ ಪಡ್ಕೋತೀರಾ. ಅದೇ ಗುರು ಮತ್ತು ಚಂದ್ರ ಇಲ್ಲಿ ನಿಮಗೆ ಎಲ್ಲೆಲ್ಲಿ ಬರಬೇಕು ಅಂದರೆ ಎರಡನೇ ಮನೆ ಅಧಿಪತಿಯಾಗಿ ಇಲ್ಲಿ 7ರಲ್ಲೋ ಅಥವಾ 10ರಲ್ಲೋ ಅಥವಾ 11ರಲ್ಲೋ ಅಥವಾ 5ರಲ್ಲೋ ಅಥವಾ ಕಟಕದಲ್ಲಿ, ಕಟಕ ಗುರುವಿಗೆ ಒಳ್ಳೆ ಮನೆ ಇದು ಕಟಕ ಅಂತ, ಕಟಕ ಮತ್ತು ವೃಶ್ಚಿಕದಲ್ಲೂ ಬಂದ ನಿಮಗೆ ಒಳ್ಳೆ ಉತ್ತಮ ಫಲಗಳು ಕೊಡ್ತಾನೆ. ನಂತರ ಸಂತಾನ, ಶುಕ್ರ ಮತ್ತು ಗುರು ನೋಡಬೇಕು ನೀವು. ಸಂತಾನ ವಿಚಾರಕ್ಕೆ ಬರೋದೇ ಮಿಥುನ ಲಗ್ನವರು ಶುಕ್ರ ಮತ್ತು ಗುರು ನೋಡಬೇಕು. ಯಾರು ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರು ಸಂತಾನ ವಿಚಾರ ನೋಡ್ಬೇಕಂದ್ರೆ ಪಂಚಮ ಐದನೇ ಮನೆ ನೋಡಬೇಕು. ಐದನೇ ಮನೆಯ ಅಧಿಪತಿ ಶುಕ್ರ ಆಗಿರ್ತಾನೆ. ಸೊ ಪಂಚಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಲಗ್ನದಲ್ಲಿ ಅಥವಾ 2ರಲ್ಲಿ 4ರಲ್ಲಿ ಬರಬಾರ್ದು. ಶುಕ್ರ 4ರಲ್ಲಿ ಬಂದರೆ ನೀಚ ಆಗ್ತಾನೆ. ಇಲ್ಲಿ ಶುಕ್ರ ನೀಚ ಆಗ್ತಾನೆ, ಅದಕ್ಕೆ ನಾನು ಬರ್ದಿಲ್ಲ. ಶುಕ್ರ ಇಲ್ಲಿ ಬರಬಾರ್ದು. ಐದನೇ ಮನೆ ಅಧಿಪತಿ 5ರಲ್ಲೇ ಇರಬೇಕು, ಅಥವಾ 7ರಲ್ಲಿ ಅಥವಾ 9ರಲ್ಲಿ ಅಥವಾ 10ರಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು ಆಗಬೇಕು. ಈ ರೀತಿಯಾಗಿ ಶುಕ್ರ ಪಂಚಮಾಧಿಪತಿ, ಆಮೇಲೆ ಗುರು ಸಂತಾನ ಕಾರಕ ಗ್ರಹ ಗುರು, ಗುರು ಸಹ ಉಚ್ಚನಾಗಿ, ಒಂದು ವೇಳೆ ಶುಕ್ರ ನೀಚ ಆಗಿ ಗುರು ಉಚ್ಚನಾಗಿದ್ರು ಸಹ ಒಂದು ಸಂತಾನ ಕೊಟ್ಟೇ ಕೊಡ್ತಾನೆ. ಒಂದು ವೇಳೆ ಪಂಚಮಾಧಿಪತಿ ಉಚ್ಚನಾಗಿ ಶುಕ್ರ ಉಚ್ಚನಾಗಿ ಅಥವಾ ಶುಕ್ರ ಸ್ವಂತ ಮನೆಯಲ್ಲೇ ಇದ್ದು ಗುರು ನೀಚ ಆದರೂ ಸಹ ನಿಮಗೆ ಸಂತಾನಕ್ಕೆ ತೊಂದರೆ ಇರೋದಿಲ್ಲ, ಒಂದು ಸಂತಾನ ಕೊಟ್ಟೇ ಕೊಡ್ತಾನೆ. ನಂತರ ರೋಗ ಕಾಯಿಲೆ ಅಥವಾ ಕುಜ ಶನಿ ರವಿ. ನೋಡಿ, ಜಾತಕದಲ್ಲಿ 6ನೇ ಭಾವ ಬಂದು ರೋಗ ಭಾವ, ಮತ್ತು 8ನೇ ಭಾವ ಒಂದು ಆಯುಷ ಸ್ಥಾನ, ಮತ್ತು 3ನೇ ಭಾವ ಒಂದು ಚಿಕ್ಕ ಪ್ರಾಣ ಅಂತೀವಿ. ಇದು ಬಂದು ವಿಶೇಷವಾದ್ದು. ಈ ಮೂರು ಮನೆ 3 6 8 ಮೂರು ಮನೆಗಳಿದೆಯಲ್ಲ, ಇದು ಬಹಳ ವಿಶೇಷವಾಗಿ ಹುಷಾರಾಗಿರ್ಬೇಕಾಗ್ತಕ್ಕಂಥದ್ದು. ಈ ಮನೆ ಅಧಿಪತಿ ಈ ಮನೆಯಲ್ಲೇ ಇದ್ದರೆ, ಮೂರನೇ ಮನೆ ಅಧಿಪತಿ ಮೂರರಲ್ಲೇ ಇದ್ದರೆ, ಅಥವಾ ಆರನೇ ಮನೆ ಅಧಿಪತಿ ಆರರಲ್ಲೇ ಇದ್ದರೆ, ಅಥವಾ ಎಂಟನೇ ಮನೆ ಅಧಿಪತಿ ಎಂಟರಲ್ಲೇ ಇದ್ದರೆ, ಅಥವಾ ಮೂರನೇ ಮನೆ ಅಧಿಪತಿ ಏನಾದರೂ 11ರಲ್ಲಿದ್ದರೆ, ಅಥವಾ ಮೂರನೇ ಮನೆ ಅಧಿಪತಿ ಏನಾದ್ರೂ ಕೇಂದ್ರ ಸ್ಥಾನಕ್ಕೆ ಬಂದರೆ ಖಂಡಿತವಾಗ್ಲೂ ನಿಮಗೆ ಆರೋಗ್ಯ ಆಯುಷ್ಯ ಚೆನ್ನಾಗಿರುತ್ತೆ. ಆದರೆ ಆರನೇ ಮನೆ ಅಧಿಪತಿ 12ಕ್ಕೆ ಬರಬಾರ್ದು, ಆರನೇ ಮನೆ ಅಧಿಪತಿ 8ಕ್ಕೆ ಬರಬಾರ್ದು, ಎಂಟನೇ ಮನೆ ಅಧಿಪತಿ 6ಕ್ಕೆ ಬರಬಾರ್ದು, ಎಂಟನೇ ಮನೆ ಅಧಿಪತಿ ಲಗ್ನಕ್ಕೆ ಬರಬಾರ್ದು, ಎಂಟನೇ ಮನೆ ಅಧಿಪತಿ ಇಲ್ಲಿ 3ಕ್ಕೆ ಬರೋದು, ಅದು 6ಕ್ಕೆ ಬರೋದು, ಅಥವಾ ಆರನೇ ಮನೆ ಅಧಿಪತಿ ಎಂಟನೇ ಮನೆ ಅಧಿಪತಿ ಲಗ್ನಕ್ಕೆ ಬರ್ತಕ್ಕಂಥದ್ದು, ಅಥವಾ ಲಗ್ನಾಧಿಪತಿ ಹೋಗಿ 3 6 8ರಲ್ಲಿ ಬಂದು ಕೂತ್ಕೊಳ್ತಕ್ಕಂಥದ್ದು ಆದರೂ ಸಹ ದೋಷ ಆಗ್ತದೆ, ಆರೋಗ್ಯದಲ್ಲಿ ಸ್ವಲ್ಪ ಬಲಹೀನ ಆಗ್ತದೆ ದೇಹ. ಮತ್ತು ಭೂಮಿ ವಿಚಾರ ನೋಡೋದಾದರೆ ಇಲ್ಲಿ ಬುಧ ಮತ್ತು ಕುಜ ನೋಡಬೇಕಾಗ್ತದೆ. ಯಾಕೆಂದರೆ ಇಲ್ಲಿ ನಾಲ್ಕನೇ ಮನೆ ಸ್ಥಿರ ಆಸ್ತಿ, ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು ಬುಧ, ಮತ್ತು ಭೂಮಿ ಕಾರಕ ಗ್ರಹ ಬಂದು ಕುಜ. ಜಾತಕದಲ್ಲಿ ಕುಜ ಉಚ್ಚನಾಗಿದ್ದರೆ, ಉಚ್ಚ ಎಲ್ಲಾಗ್ತಾನೆ ಮಕರ ರಾಶಿಯಲ್ಲಿ, ಸ್ವಂತ ಮನೆ ಮೇಷರಾಶಿಯಲ್ಲಿದ್ದರೆ, ಅಥವಾ ಆರನೇ ಮನೆ ವೃಶ್ಚಿಕ ರಾಶಿ ಸ್ವಂತದಲ್ಲೇ ಇದ್ದರೆ, ಅಥವಾ ಗುರು ಜೊತೆ ಎಲ್ಲಾದರೂ ಇದ್ದರೆ, ಗುರು ಎಲ್ಲೆಲ್ಲಿರ್ತದೋ ಅಲ್ಲೆಲ್ಲ ಕುಜ ಇದ್ದರೆ, ಅಥವಾ ರವಿ ಜೊತೆ ಮೇಷರಾಶಿಯಲ್ಲಿ ಉಚ್ಚನಾದರೆ, ಅಥವಾ ಸಿಂಹರಾಶಿಯಲ್ಲಿ ಕುಜ ಇದ್ದರೆ ಖಂಡಿತವಾಗ್ಲೂ ಭೂಮಿಯೋಗ ಉಂಟಾಗ್ತದೆ. ಜೊತೆಗೆ ಬುಧ ಏನಾದ್ರೂ ಸಪೋರ್ಟಿವ್ ಆಗಿ ಕೇಂದ್ರ ಸ್ಥಾನಗಳಲ್ಲಿ, ತ್ರಿಕೋಣ ಸ್ಥಾನಗಳಲ್ಲಿ, ಸ್ವಕ್ಷೇತ್ರದಲ್ಲಿ ಬಂದಾಗ ಬುಧ ನಿಮಗೆ ಉನ್ನತ ಮಟ್ಟದ ಸ್ವಂತ ಮನೆ ಭೂಮಿಯೋಗ ಖಂಡಿತ ಸಿಕ್ಕೇ ಸಿಗುತ್ತೆ.
ನಂತರ ಉದ್ಯೋಗದ ವಿಚಾರ ನೋಡಬೇಕು ಅಂದರೆ ಬುಧ, ಗುರು, ಕುಜ <clears throat> ಮೂರು ಗ್ರಹಗಳನ್ನ ನೋಡ್ಬೇಕು ನೀವು. ಯಾಕೆ ಅಂದರೆ ಲಗ್ನಾಧಿಪತಿ ಆಗಿರ್ತಕ್ಕಂಥವನು ಬುಧ. ಜಾತಕದಲ್ಲಿ ಲಗ್ನಾಧಿಪತಿ ಬಹಳ ಶುಭವಾಗಿರಬೇಕು. ಮತ್ತು 10ನೇ ಮನೆಯ ಬಂದು ಕರ್ಮಸ್ಥಾನ, 10ನೇ ಮನೆಯ ಅಧಿಪತಿ ಗುರು ಚೆನ್ನಾಗಿರ್ಬೇಕು. 10ನೇ ಮನೆಯ ಅಧಿಪತಿ ಗುರು ಚೆನ್ನಾಗಿದ್ದರೆ ಜಾತಕದಲ್ಲಿ ಒಳ್ಳೆ ಉದ್ಯೋಗ ಸಿಗುತ್ತೆ. ಮತ್ತು ಕರ್ಮಕಾರಕ ಗ್ರಹ ಆಗಿರ್ತಕ್ಕಂಥವನು ಶನಿ. ಕರ್ಮಕಾರಕ ಗ್ರಹ ಶನಿ ಚೆನ್ನಾಗಿದ್ದರೆ ನೋಡಿ, ಶನಿ ಯಾರು ಉಚ್ಚನಾಗಿರ್ತಕ್ಕಂಥದ್ದು ಅಥವಾ ಕುಂಭರಾಶಿಯಲ್ಲಿ ಇರ್ತಕ್ಕಂಥದ್ದು ಈ ರೀತಿ ಭಾವದಲ್ಲಿ ಬಂದಾಗ ಅಥವಾ ಲಗ್ನದಲ್ಲಿ ಬಂದಾಗ ಉತ್ತಮವಾದಂಥ ಒಂದು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ, ಸ್ವಂತ ಬಿಸ್ನೆಸ್ ಮಾಡ್ಕೋತೀರಾ. ಅದು 10ನೇ ಮನೆ ಅಧಿಪತಿ ಗುರು ಉಚ್ಚನಾಗಿ ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಬಂದಾಗೂ ಸಹ, ಅಥವಾ ತ್ರಿಕೋಣ 5, 9 ಈ ಥರ ಸ್ಥಾನಗಳಲ್ಲಿ ಬಂದಾಗೂ ಸಹ ನೀವು ಉನ್ನತ ಮಟ್ಟದಂಥ ಕೆಲಸ ಸಾಧನೆ ಮಾಡ್ಕೋತೀರಾ. ನಂತರ ಇಲ್ಲಿ ವಿವಾಹ ಮತ್ತು ಸ್ತ್ರೀ ಸುಖ, ಗುರು, ಶುಕ್ರ ಮತ್ತು ಚಂದ್ರ. ಯಾಕೆ ಅಂದರೆ ಇಲ್ಲಿ 7ನೇ ಮನೆ ಅಧಿಪತಿ ಹೆಂಡತಿ ಮನೆ ಗುರು ಚೆನ್ನಾಗಿರ್ಬೇಕು. ಶುಕ್ರ ಬಂದು ಸ್ತ್ರೀಕಾರಕ, ಮತ್ತು ಕುಟುಂಬ ಫ್ಯಾಮಿಲಿ ಬಂದು 2ನೇ ಮನೆ ಚಂದ್ರ. ಒಳ್ಳೆ ಫ್ಯಾಮಿಲಿ ಕುಟುಂಬ ಯೋಗ ಬೇಕು, ಒಳ್ಳೆ ಸ್ತ್ರೀ ಸಂಪರ್ಕ ಬೇಕು ಅಂದರೆ ಶುಕ್ರ ಚೆನ್ನಾಗಿರ್ಬೇಕು, ಒಳ್ಳೆ ಕುಟುಂಬ ಬೇಕು ಅಂದರೆ ಚಂದ್ರ ಚೆನ್ನಾಗಿರ್ಬೇಕು, ಒಳ್ಳೆ ಹೆಂಡತಿ ಬೇಕು ಅಂದರೆ ನಿಮಗೆ <clears throat> ಗುರು ಚೆನ್ನಾಗಿರ್ಬೇಕು. ಸೊ ಮಿಥುನ ಲಗ್ನದವರಿಗೆ ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಎರಡು ಗ್ರಹ ಚೆನ್ನಾಗಿದ್ರು, ಚಂದ್ರ, ಶುಕ್ರ, ಗುರು, ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಎರಡು ಗ್ರಹ ಒಳ್ಳೆ ಪೊಸಿಷನಲ್ಲಿ ಇತ್ತು ಅಂದರೆ, ಲಗ್ನದಲ್ಲೋ, 2ರಲ್ಲೋ, 5ರಲ್ಲೋ, 7ರಲ್ಲೋ, 10ರಲ್ಲೋ ಬಂತು ಅಂದರೆ ಖಂಡಿತವಾಗ್ಲೂ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಅಥವಾ ಸ್ತ್ರೀ ಸುಖ ಸಿಕ್ಕೇ ಸಿಗುತ್ತೆ, ಸ್ತ್ರೀಯಿಂದ ಅನುಕೂಲ ಆಗುತ್ತೆ, ಒಳ್ಳೆ ಫ್ಯಾಮಿಲಿ ಸಹ ನಿಮಗೆ ಅನುಕೂಲ ಆಗ್ತದೆ. ಒಳ್ಳೆ ಫ್ಯಾಮಿಲಿ ಸಹ ನಿಮ್ಗೆ ಎರಡನೇ ಮನೆ ಅಧಿಪತಿ ಚೆನ್ನಾಗಿತ್ತು ಅಂದರೆ ಫ್ಯಾಮಿಲಿ ಸೇಫ್ ಆಗಿರುತ್ತೆ, ಏನು ತೊಂದರೆ ಇರೋದಿಲ್ಲ. ನಂತರ ಆಯುಷ್ ಸ್ಥಾನ ಬುಧ, ಶನಿ ಮತ್ತು ರವಿ ಹೇಳದ್ನಲ್ಲ, ಆಯುಷ್ ಸ್ಥಾನ ಬಂದು 8ನೇ ಮನೆಗೆ ನಿಮ್ಮದು ಮಕರ ರಾಶಿ ಆಗ್ತದೆ. ಅದು ಶನಿ ಅಧಿಪತಿ ಆಗಿರೋದ್ರಿಂದ ಮತ್ತು ಆಯುಷಕ್ಕೂ ಕಾರಕ ಆಗಿರ್ತಕ್ಕಂಥವನು ಶನಿ ಆಗಿರೋದ್ರಿಂದ ಜಾತಕದಲ್ಲಿ ಮಿಥುನ ಲಗ್ನದವ್ರಿಗೆ ಬಹಳ ವಿಶೇಷವಾಗಿ ಶನಿ ಚೆನ್ನಾಗಿರಬೇಕು. ಶನಿ ನೋಡಿ 12, 6 ಅಥವಾ ಈ 3, ಆಮೇಲೆ 11 ಮೇಷರಾಶಿ ನೀಚ, ಇಷ್ಟು ಭಾವದಲ್ಲಿ ಬಿಟ್ಟು ಇನ್ನೆಲ್ಲಾದರೂ ಶನಿ ಇರಲಿ ಮಿಥುನ ಲಗ್ನದವರಿಗೆ 1, 2, 4, 5, 7, 8, 9, 10 ಇಷ್ಟು ಮನೆಗಳಲ್ಲಿ ಎಲ್ಲಿದ್ರೂ ಸಹ ಏನು ತೊಂದರೆ ಇಲ್ಲ, ಆಯುಷ್ ಚೆನ್ನಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಮೇಷರಾಶಿಯಲ್ಲಿ ನೀಚ ಆಗಬಾರ್ದು, ಸಿಂಹರಾಶಿ ಅಗ್ನಿತತ್ವ ರಾಶಿಯಲ್ಲಿ ಬರಬಾರ್ದು, ಮತ್ತು ಧನು ರಾಶಿಯಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಮೇಷ, ಸಿಂಹ, ಧನುರಾಶಿ ಮೂರು ರಾಶಿ ಬಿಟ್ಟು ಇನ್ನು ಮತ್ತು 12 ಭಾವನೂ ಬರಬಾರ್ದು. ಇಷ್ಟು ಬಿಟ್ಟು 12 ಭಾವ ಇಷ್ಟು ಬಿಟ್ಟು ಶನಿ ಇನ್ನೆಲ್ಲೇ ಇದ್ದರೂ ಸಹ ನಿಮಗೇನು ಆಯುಷ್ಯಕ್ಕೆ ತೊಂದರೆ ಇರೋದಿಲ್ಲ, ಒಳ್ಳೆ ಫಲ ಕೊಡ್ತಾನೆ. ಹಾಗಾಗಿ ಮಿಥುನ ಲಗ್ನದವರಿಗೆ ಇವಿಷ್ಟು ನಿಮಗೆ ಯೋಗಗಳು ಜಾತಕದಲ್ಲಿ ನೀವು ನೋಡ್ಕೋಬೇಕಾದ್ರೆ, ಜಾತಕ ವಿಮರ್ಶೆ ಮಾಡ್ಕೋಬೇಕಾದ್ರೆ ನೋಡ್ಕೋಬೇಕು ಯಾವ್ಯಾವ ಭಾವಕ್ಕೆ ಎರಡನೇ ಮನೆಗೆ ಚಂದ್ರ, ಮೂರನೇ ಮನೆ ರವಿ, ಎರಡನೇ ಮನೆ ಅಧಿಪತಿ ಹೆಂಗೆ ಇಲ್ಲಿರಬೇಕು, ಯಾವ ಭಾವದಲ್ಲಿ ಇರಬೇಕು, ಆ ಥರದ್ದೆಲ್ಲ ನೋಡ್ಕೋಬೇಕಾಗ್ತದೆ. ಎರಡನೇ ಮನೆ ಅಧಿಪತಿ ಇಲ್ಲಿ ಆರಲ್ಲಿ ನೀಚ ಆಗ್ಬಿಡ್ತಾನೆ, ಆ ಥರ ಆಗಬಾರ್ದು, ಅವೆಲ್ಲ ನೋಡ್ಕೋಬೇಕಾಗ್ತದೆ ಜಾತಕದಲ್ಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.